ಇಡೀ ದೇಶದ ಕಾಂಗ್ರೆಸ್ ಪಕ್ಷಕ್ಕೇನೆ ಹಿಂದೂ ಸಮಾಜವೇ ಬೇಡ ಆಗಿದೆ. ಮಾನ್ಯ ಹಿರಿಯರಾದ mallikarjun kharge ಅವರು ನಿನ್ನೆ ಕೊಟ್ಟಂಥ ಹೇಳಿಕೆ ಇಡೀ ಪ್ರಪಂಚದ ಹಿಂದೂಗಳಿಗೆ ತುಂಬ ನೋವಾಗಿದೆ. ಗಂಗಾ ಸ್ನಾನ ಹೊಟ್ಟೆ ತುಂಬಿಸುತ್ತಾ, ಗಂಗೇಲಿ ಮಿಂದರೆ ಬಡತನ ಹೋಗುತ್ತಾ, ದೇಶಕ್ಕೇನು ಲಾಭ? ಒಬ್ಬ ಮುತ್ಸದ್ದಿ ರಾಜಕಾರಣಿ mallikarjun kharge ಅವರನ್ನು ನಾನು ಯಾವ ಭಾಷೆಯಲ್ಲಿ ಮಾತಾಡಬೇಕು ನನಗಂತೂ ಅರ್ಥ ಆಗ್ತಾ ಇಲ್ಲ. ಇವತ್ತು ಕುಂಭಮೇಳಕ್ಕೆ ದೇಶ ವಿದೇಶದ ನಲವತ್ತು ಕೋಟಿಗೂ ಹೆಚ್ಚಿಗೆ ಹಿಂದೂಗಳಲ್ಲಿ ಹೋಗಿ ಭಾಗವಹಿಸ್ತಾ ಇದ್ದಾರೆ. ಇನ್ನೂ ಅನೇಕರಿಗೆ ಹೋಗಬೇಕು ಅಂತ ಆಸೆ ಇದ್ದರೂ ಕೂಡ ಹೋಗೋಕ್ಕಾಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಇವ್ರಿಗಾಗಿ ಇಷ್ಟ ಇದ್ದರೆ ಹೋಗಲಿ, ಇಲ್ಲ ಅಂತಂದರೆ ಬಿಡಲಿ. ಆದರೆ ಕುಂಭಮೇಳಕ್ಕೆ ಹೋಗದೇನೆ ಹಿಂದೂಗಳ ಭಾವನೆ ಅದಕ್ಕೆ ಧಕ್ಕೆ ತರಂಥ ಒಂದು ಅಧಿಕಾರ ಇವರು ಕೊಟ್ಟವ್ರು ಯಾರು? ಪ್ರಪಂಚದ ದೇಶ ವಿದೇಶದ ನಾಗರಿಕರು ಬಂದು ಆ ಒಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಧನ್ಯರು ಅಂತ ಹೇಳ್ಕೊತಾ ಇದ್ದಾರೆ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬಂದಿರೋಂಥ ಒಂದು ವಿಶೇಷವಾದ ಕುಂಭಮೇಳ. ಏನು ರೋಗ ಆಗಿದೆ ಅಂತ ಇವ್ರಿಗೆ ಅರ್ಥ ಆಗಲ್ಲ ನನಗೆ. ನೀವೇನಂದ್ರೂ ಕೂಡ ಹಿಂದೂಗಳು ಸುಮ್ಮನೆ ಇರ್ತಾರೆ. ಅವ್ರು ಶಾಂತವಾಗಿರೋದೇ ಹಿಂದೂಗಳ ದೌರ್ಬಲ್ಯ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇಡೀ ದೇಶದ ಕಾಂಗ್ರೆಸ್ ಪಕ್ಷಕ್ಕೇನೆ ಹಿಂದೂ ಸಮಾಜವೇ ಬೇಡ ಆಗಿದೆ.
ಮಾನ್ಯ ಹಿರಿಯರಾದ mallikarjun kharge ಅವರು ನಿನ್ನೆ ಕೊಟ್ಟಂಥ ಹೇಳಿಕೆ ಇಡೀ ಪ್ರಪಂಚದ ಹಿಂದೂಗಳಿಗೆ ತುಂಬ ನೋವಾಗಿದೆ. ಗಂಗಾ ಸ್ನಾನ ಹೊಟ್ಟೆ ತುಂಬಿಸುತ್ತಾ, ಗಂಗೇಲಿ ಮಿಂದರೆ ಬಡತನ ಹೋಗುತ್ತಾ, ದೇಶಕ್ಕೇನು ಲಾಭ? ಒಬ್ಬ ಮುತ್ಸದ್ದಿ ರಾಜಕಾರಣಿ mallikarjun kharge ಅವರನ್ನು ನಾನು ಯಾವ ಭಾಷೆಯಲ್ಲಿ ಮಾತಾಡಬೇಕು ನನಗಂತೂ ಅರ್ಥ ಆಗ್ತಾ ಇಲ್ಲ. ಇವತ್ತು ಕುಂಭಮೇಳಕ್ಕೆ ದೇಶ ವಿದೇಶದ ನಲವತ್ತು ಕೋಟಿಗೂ ಹೆಚ್ಚಿಗೆ ಹಿಂದೂಗಳಲ್ಲಿ ಹೋಗಿ ಭಾಗವಹಿಸ್ತಾ ಇದ್ದಾರೆ. ಇನ್ನೂ ಅನೇಕರಿಗೆ ಹೋಗಬೇಕು ಅಂತ ಆಸೆ ಇದ್ದರೂ ಕೂಡ ಹೋಗೋಕ್ಕಾಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಇವ್ರಿಗಾಗಿ ಇಷ್ಟ ಇದ್ದರೆ ಹೋಗಲಿ, ಇಲ್ಲ ಅಂತಂದರೆ ಬಿಡಲಿ. ಆದರೆ ಕುಂಭಮೇಳಕ್ಕೆ ಹೋಗದೇನೆ ಹಿಂದೂಗಳ ಭಾವನೆ ಅದಕ್ಕೆ ಧಕ್ಕೆ ತರಂಥ ಒಂದು ಅಧಿಕಾರ ಇವರು ಕೊಟ್ಟವ್ರು ಯಾರು? ಪ್ರಪಂಚದ ದೇಶ ವಿದೇಶದ ನಾಗರಿಕರು ಬಂದು ಆ ಒಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಧನ್ಯರು ಅಂತ ಹೇಳ್ಕೊತಾ ಇದ್ದಾರೆ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬಂದಿರೋಂಥ ಒಂದು ವಿಶೇಷವಾದ ಕುಂಭಮೇಳ. ಏನು ರೋಗ ಆಗಿದೆ ಅಂತ ಇವ್ರಿಗೆ ಅರ್ಥ ಆಗಲ್ಲ ನನಗೆ. ನೀವೇನಂದ್ರೂ ಕೂಡ ಹಿಂದೂಗಳು ಸುಮ್ಮನೆ ಇರ್ತಾರೆ. ಅವ್ರು ಶಾಂತವಾಗಿರೋದೇ ಹಿಂದೂಗಳ ದೌರ್ಬಲ್ಯ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ.